ಹೊಸ ದೃಷ್ಟಿಕೋನ, ಸಮಾಜಮುಖಿ ಚಿಂತನೆಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಮಹಾನ್ ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರ ಜಯಂತಿಯಂದು ನಮ್ಮ ಗೌರವಪೂರ್ವಕ ವಂದನೆಗಳು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಎರಡು ಸಾವಿರದ ಏಳು ಕನ್ನಡದ ಪ್ರಖ್ಯಾತ ಕತೆಗಾರ, ಪ್ರಕೃತಿ ಪ್ರೇಮಿ, ವಿಜ್ಞಾನ ಮನೋಭಾವದ ಚಿಂತಕ ಹಾಗೂ ಕಾದಂಬರಿಕಾರರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕುವೆಂಪು ಅವರ ಪುತ್ರರಾಗಿದ್ದ ತೇಜಸ್ವಿ ತಮ್ಮದೇ ಆದ ವಿಶಿಷ್ಟ ಶೈಲಿಯಿಂದ ಕನ್ನಡ ಸಾಹಿತ್ಯ ಲೋಕದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರು ಪ್ರಕೃತಿಯೊಡನೆ ಬೆರಗಾಗಿರುವ ಕರಾವಳಿಯ ಚಿಟ್ಟೆಗಳು, ಜುಗಾರಿ ಕ್ರೀಡೆ, ಚಿದಂಬರ ರಹಸ್ಯ, ಅರಮನೆ, ಕರ್ನಾಟಕದ ಕಾಡುಗಳು ಮೊದಲಾದ ಕೃತಿಗಳ ಮೂಲಕ ಕೇವಲ ಓದುಗರನ್ನು ಕಾಡಿಗೆ ಕರೆದೊಯ್ದದ್ದಷ್ಟೇ ಅಲ್ಲ, ಪರಿಸರ, ಜೀವನದ ಅರ್ಥ, ಸಾಮಾಜಿಕ ಸತ್ಯಗಳನ್ನು ಹತ್ತಿರದಿಂದ ತೋರಿಸಿದರು. ರೈತನ ಜೀವನ, ಕಾಡಿನ ಅರಣ್ಯಜೀವಿ, ಸಾಮಾನ್ಯ ಮನುಷ್ಯನ ಸಮಸ್ಯೆಗಳನ್ನು ತಮ್ಮ ಕತೆಗಳಲ್ಲಿ ಅವರು ಬಹಳ ನೈಜವಾಗಿ ಬಿಂಬಿಸಿದರು. ತೇಜಸ್ವಿ ಅವರ ಬರಹಗಳಲ್ಲಿ ವ್ಯಂಗ್ಯ, ಹಾಸ್ಯ, ಪ್ರಕೃತಿ ಪ್ರೀತಿ ಮತ್ತು ತತ್ವ ಚಿಂತನೆಗಳು ತುಂಬಿ ತುಳುಕುತ್ತವೆ. ಅವರು ಕೇವಲ ಬರಹಗಾರರಷ್ಟೇ ಅಲ್ಲ, ಫೋಟೋಗ್ರಾಫರ್, ಪಕ್ಷಿಶಾಸ್ತ್ರಜ್ಞ, ರೈತ ಹಾಗೂ ಸಾಹಸಿ ವ್ಯಕ್ತಿಯಾಗಿಯೂ ಪ್ರಸಿದ್ಧರಾಗಿದ್ದರು. ಕನ್ನಡದ ಜನಪ್ರಿಯ ಮತ್ತು ಜನಮನದಾಳದಲ್ಲಿ ನೆಲೆಗೊಂಡಿರುವ ಲೇಖಕರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಪ್ರಮುಖರು. ಈಗ ಅವರ ಕೆಲವು ಕವಿವಾಣಿಯನ್ನು ನೋಡೋಣ. ನಾವು ಬಯಸಿದಂತೆ ಬದುಕುವ ಸ್ವಾತಂತ್ರ್ಯ ಯಾವತ್ತೂ ಭಯಾನಕ ಹೋರಾಟದ ಫಲವೇ ಹೊರತು ಸುಲಭಕ್ಕೆ ಸಿಗುವುದಿಲ್ಲ. ನಾವು ಯಾವ ರೀತಿ ಬದುಕುವುದಿಲ್ಲವೋ ಆ ರೀತಿ ಬೇರೆಯವರು ಬದುಕಲಿ ಎಂದು ಹೇಳುವ ಅಧಿಕಾರ ನಮಗ್ಯಾರಿಗೂ ಇಲ್ಲ. ನಮ್ಮ ಮಾತಿಗೆ ಅರ್ಥ ಬರಬೇಕಾದರೆ ನಮ್ಮ ನಡವಳಿಕೆ ನಮ್ಮ ಮಾತುಗಳಿಂದ ಪಕ್ಕ. ಮಾತನಾಡಬೇಕಾದಾಗಲೂ ಮಾತನಾಡದೆ ಸುಮ್ಮನಿದ್ದರೆ ಬಹಳ ಕೆಟ್ಟದ್ದು. ನನಗೆ ಕಾಲ ಕಳೆಯುವುದು ಹೇಗೆ ಎಂಬ ಚಿಂತೆಗಿಂತ ಕಾಲ ಕಳೆದು ಹೋಗುತ್ತಿದೆ ಎನ್ನುವುದು ಚಿಂತೆ. ನನ್ನ ಹಾಗೆ ನೀನೂ ಬದುಕು ಎಂದು ಸಲಹೆ ನೀಡಬಹುದೇ ಹೊರತು ನಾನು ಹೇಗಾದರೂ ಬದುಕುತ್ತೇನೆ, ನೀನು ಹೀಗೇ ಬದುಕು ಎಂದು ಹೇಳುವುದು ಸರಿಯಲ್ಲ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ.
ನದಿಗಳು ನಮ್ಮೆಲ್ಲ ಮಾನವ ಸಮಾಜ ಮತ್ತು ಸಂಸ್ಕೃತಿಗಳ ಜೀವವಾಹಿನಿ. ಇನ್ನು ಯಾವಾಗಲೋ ಒಮ್ಮೆ ಚಿರತೆ, ಸಿಂಹ, ಹುಲಿಗಳು ಸಹ ಮಹೋರಗಗಳಂತೆ ಪಳೆಯುಳಿಕೆಗಳಿಂದ ಪತ್ತೆ ಹಚ್ಚಬೇಕಾಗಬಹುದು. ರೈತರು ಎಷ್ಟು ಬಡವರಾದರೂ ಆತ್ಮಗೌರವವುಳ್ಳವರು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ನಮ್ಮನ್ನು ಪ್ರಕೃತಿಯನ್ನು, ಮನುಷ್ಯತ್ವವನ್ನು ಒಂದೇ ದೃಷ್ಟಿಯಿಂದ ನೋಡುವಂತೆ ಕಲಿಸಿದರು. ಅವರ ನುಡಿಗಳು, ಬರಹಗಳು ನಮ್ಮನ್ನು ಅಂತರಂಗದಲ್ಲಿ ಪ್ರಶ್ನೆಯನ್ನು ಹುಟ್ಟಿಸುತ್ತದೆ, ಉತ್ತರ ಹುಡುಕುವ ಧೈರ್ಯವನ್ನು ಕೊಡುತ್ತದೆ. ಅವರ ಮಾರ್ಗದರ್ಶನದ ಬೆಳಕಿನಲ್ಲಿ ನಾವೆಲ್ಲರೂ ಜಿಜ್ಞಾಸೆಯಿಂದ ಬದುಕಿ ಸಮಾಜಕ್ಕೆ ಅರ್ಥಪೂರ್ಣ ಕೊಡುಗೆ ನೀಡೋಣ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಭಾಗ ಎಂದು ತೇಜಸ್ವಿ ಹೇಳಿದಂತೆ ವಿಚಾರವನ್ನು ವಾಸ್ತವವನ್ನು ಸೇರ್ಪಡೆಗೊಳಿಸಿ ಬದುಕೋಣ. ಇಷ್ಟಪಟ್ಟರೆ ಲೈಕ್, ಶೇರ್ ಮಾಡಿ. ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳಿಗೆ ಜೊತೆಗಿರಿ. ಧನ್ಯವಾದಗಳು.